Welcome to best 3. ನಾನು ಹರೀಶ್ ಪುತ್ರನ್. ಪ್ರತಿದಿನ ನಾವು ನಿಮ್ಮ ಮುಂದೆ ಸಾಧಕರನ್ನ ಪರಿಚಯ ಮಾಡಿಕೊಡ್ತಾ ಇದ್ದೀವಿ. ಈ ಸಾಧಕರ ಪರಿಚಯವನ್ನ ಮಾಡ್ಕೊಳ್ತಾ ಹೋಗ್ತಾ ಇದ್ದ ಹಾಗೆ ಇವರ ಕತೆಗಳನ್ನು ಕೇಳ್ತಾ ಇದ್ರೆ ನಮಗೆ ನಮ್ಮ ಮಧ್ಯೆ ಇಂಥ ಸಾಧಕರು ಕೂಡ ಇದ್ದಾರಲ್ಲ, ಈ ರೀತಿಯಲ್ಲೂ ಕೂಡ ನಾವು ಸಾಧನೆಯನ್ನ ಮಾಡಬಹುದಾ ಅನ್ನುವ ಪ್ರಶ್ನೆ ನಮ್ಮ ಮುಂದೆ ನಿಲ್ಲತ್ತೆ. ಅಲ್ಲದೆ ನಮ್ಮ ಮಧ್ಯದಲ್ಲೂ ಕೂಡ ಇಂತಹವರು ಇದ್ದಾರೆ ಅನ್ನುವ ಆ ಒಂದು ಆಲೋಚನೆ ಬರುತ್ತೆ ನಮಗೆ. ಯಾಕಂತ ಹೇಳಿದ್ರೆ ಇವರೆಲ್ಲರೂ ಕೂಡ ಸಣ್ಣ ಸಣ್ಣ ವಿಚಾರ ಅನ್ನಿಸಬಹುದು ನಮಗೆ, ಆದರೆ ಮಾಡಿದಂಥ ಸಾಧನೆ ಮಾತ್ರ ಅದನ್ನು ಸಣ್ಣದು ಅಂತ ಹೇಳೋದಕ್ಕಾಗಲ್ಲ, ಅಸಾಮಾನ್ಯವಾದದ್ದು, ಸಾಮಾನ್ಯವಾದದ್ದಲ್ಲ ಅಂತ. ಹಾಗಾದರೆ ಇವತ್ತಿನ ಬೆಸ್ಟ್ ತ್ರೀನಲ್ಲಿ ಇರುವಂತಹ ಮೂವರು ಹೀರೋ ಯಾರು? ಬನ್ನಿ ನೋಡೋಣ. ಬೆಳಗಾವಿಯ ಅಥಣಿ ತಾಲೂಕಿನ ಇಂಗಳಗಾಂವ್ ಗ್ರಾಮದ ಎಸ್ ದಾನೇಶ್ವರಿ ಅವರು, ದಾನೇಶ್ವರಿ ಅಶೋಕ್. ಹಾಗೆ ಹಾವೇರಿಯ ಹಾನಗಲ್ ತಾಲೂಕಿನ heruru ಗ್ರಾಮದ ಬಸವಣ್ಣಪ್ಪ ಕಳ್ಳಿ, ಇವರಿಗೆ 90 ವರ್ಷ ವಯಸ್ಸು, ಇವರ ಬಗ್ಗೆ ಹೇಳ್ತೀನಿ. ನಂತರ ಬಾಗಲಕೋಟೆ ಜಮಖಂಡಿ ತಾಲೂಕಿನ ಹಿರೇಪಡಸಲೆ ಗ್ರಾಮದ ಸಂಗಮೇಶ್ ಸೋರಗಾವಿ ಅವರು. ಎಸ್, ಈ ಮೂವರು ಇವತ್ತಿನ ನಮ್ಮ ಬೆಸ್ಟ್ ತ್ರೀನ ಹೀರೋಸ್ಗಳು. ಇವರು ಹೀರೋ ಯಾಕೆ ಯಾಕೆ ಬೆಸ್ಟ್ ತ್ರೀಯಲ್ಲಿ ಇವರು ಮೂವರನ್ನ ಆಯ್ದುಕೊಂಡಿದ್ದೀವಿ ಹೇಳ್ತೀನಿ. ಹಾವೇರಿಯ ಹಾನಗಲ್ ತಾಲೂಕಿನ heruru ಗ್ರಾಮದ ಬಸವಣ್ಣಪ್ಪ ಅವರು 90 ವರ್ಷ, ಸಂಗೀತದ ಮಾಂತ್ರಿಕ. ಇವರ ನಾಲಿಗೆಯ ಮೇಲೆ ಸಂಗೀತದ ಸರಸ್ವತಿ ಯಾವಾಗಲೂ ನಲಿತಾ ಇರ್ತಾಳೆ. 200ರಿಂದ 250 ನಾಟಕಗಳನ್ನಾಡಿದಂತಹ ನಾಟಕಕಾರ. ಈ ಅದ್ಭುತ ಪ್ರತಿಭೆ ಹುಟ್ಕೊಂಡಿದ್ದು ಬ್ರಿಟಿಷರ ಕಾಲದಲ್ಲಿ. ಆ ಪ್ರತಿಭೆ ಬಗ್ಗೆ ನೋಡೋಣ, ಅವರ ಅದ್ಭುತವಾದ ಒಂದು ಸ್ಟೋರಿ ಇದೆ, ನೋಡೋಣ.
90ರ ಇಳಿ ವಯಸ್ಸಿನಲ್ಲಿಯೂ ಕುಗ್ಗದ ಸಂಗೀತ ಉತ್ಸಾಹದಿಂದ ಪ್ರಸಿದ್ಧಿ ಹೊಂದಿರುವ ಇವರ ಹೆಸರು ಬಸವಣ್ಣಪ್ಪ ಕಳ್ಳಿ ಅಂತ. ಹಾವೇರಿ ಜಿಲ್ಲೆಯ ಹಾನಗಲ್ ತಾಲೂಕಿನ heruru ಗ್ರಾಮದ ನಿವಾಸಿ. 12ನೇ ವಯಸ್ಸಿನಲ್ಲಿ ಸಂಗೀತ ಅಭ್ಯಾಸವನ್ನ ಆರಂಭಿಸಿದ್ರು. ಕುಟುಂಬದಲ್ಲಿ ತಾಂಡವಾಡ್ತಿದ್ದ ಬಡತನದ ಕಾರಣದಿಂದ ಶಾಲೆ ಮೆಟ್ಟಿಲು ಏರಲು ಸಾಧ್ಯವಾಗಲಿಲ್ಲ. ತಂದೆಯ ಆಜ್ಞೆಯ ಮೇರೆಗೆ ಗುರುಶಾಂತ ಗವಾಯಿಗಳ ಹತ್ತಿರ ಸಂಗೀತ ಕಲಿಯಲು ಮನಸ್ಸು ಮಾಡಿದ್ರು. ಅಲ್ಲಿಂದ ಶುರುವಾದ ಇವರ ಸಂಗೀತದ ಪಯಣ ಇನ್ನೂ ನಿಂತಿಲ್ಲ.
ಬಸವಣ್ಣಪ್ಪ ಕಳ್ಳಿಯವರು ಕಲಿತಿರುವ ಸಂಗೀತದ ವಿದ್ಯೆ ಕೇಳಿದ್ರೆ ದೊಡ್ಡ ದೊಡ್ಡ ಸಂಗೀತ ವಿದ್ವಾಂಸರೇ ದಂಗಾಗಿ ಹೋಗ್ತಾರೆ. ಹೌದು, ಇವರಿಗೆ ದಕ್ಷಿಣಾದಿ ಸಂಗೀತ, ಹಿಂದೂಸ್ತಾನಿ ಸಂಗೀತ, ತೋಡಿ ರಾಗ, ಧನ್ಯಾಸಿ, ಹಂಸಧ್ವನಿ, ಪೂರಿ ರಾಗ, ಸಾರಂಗ, ಇನ್ನೂ ಹತ್ತು ಹಲವು ಸಂಗೀತದ ರಾಗ ಕರಗತ ಮಾಡಿಕೊಂಡಿದ್ದಾರೆ. ಒಂದು ವೇಳೆ ಆಗಿನ ಕಾಲದಲ್ಲಿ ಇವರ ಪ್ರತಿಭೆಗೆ ತಕ್ಕ ವೇದಿಕೆ ಸಿಕ್ಕಿದ್ರೆ ಇಂದು ಸಂಗೀತ ಸಾಧಕರ ಸಾಲಿನಲ್ಲಿ ಮೊದಲು ನಿಲ್ತಾ ಇದ್ರು ಅನಿಸುತ್ತೆ.
12 ವರ್ಷ ಇದ್ದೀನಿ ರೀ ನಾನು. ಕನ್ನಡ 4ನೇ ಸಾಲಿ, ಮುಂದೆ ಎಲ್ಲಿ ಸಾಲಿ ಇದ್ದೇ ಇಲ್ಲ ಅವಾಗ ಏನು ರೀ, ನಮ್ಮಲ್ಲೇ ಒಂದು ಸಾಲಿತ್ತು. ಮತ್ತು ಏನಾರ ಒಂದು ಉದ್ಯೋಗ ಬೇಕಲ್ಲ ಅಂತೇಳಿ ನಮ್ಮಪ್ಪ ಸಂಗೀತ ಕಲಿಯೋಕೆ ಪೆಟ್ಟಿಗೆ ತಗೊಂಬಂದು ಹಾರ್ಮೋನಿಯಂ ತಗೊಂಬಂದಿಟ್ಟು ಮಾಸ್ತರ್ನೆಲ್ಲ ಅವರು ಕರ್ಕೊಂಬರೋದು, ಇಲ್ಲೇ ಊಟ ಹಾಕಿ ಹಿಂಗೆ ಕಲ್ಸಾಕತ್ತೆ.
ಇಂದಿಗೂ ಸಹ ಬಸವಣ್ಣಪ್ಪ ಮೇಷ್ಟ್ರು ಸಂಗೀತ ಹಾಡಲು ಬರ್ತಾರೆ ಅಂತ ಕೇಳಿದ್ರೆ ಸಾಕು, ಸಂಗೀತ ಪ್ರಿಯರು ತಮ್ಮ ಇದ್ದ ಕೆಲಸ ಬಿಟ್ಟು ಊರಿಂದೂರಿಗೆ ಬಂದು ಬಿಡ್ತಾರೆ. ಬಸವಣ್ಣಪ್ಪ ಮೇಷ್ಟ್ರು ಸ್ಟೇಜ್ ಹತ್ತ ಇದ್ದ ಹಾಗೆ ಚಪ್ಪಾಳೆ, ಶಿಳ್ಳೆ, ಕೂಗು ಜೋರಾಗುತ್ತೆ. ಲಕ್ಷಾಂತರ ಅಭಿಮಾನಿಗಳನ್ನ ಹೊಂದಿದ್ದಾರೆ. ಇವರ ಸಂಗೀತವನ್ನ ಮೆಚ್ಚಿ ಸಂಗೀತ ಪ್ರಿಯರು ಹಲವಾರು ಬಹುಮಾನವನ್ನ ನೀಡಿ ಗೌರವಿಸಿದ್ದಾರೆ. ಇವರಿಗೆ ಸಂದ ಗೌರವ ಪ್ರಶಸ್ತಿಗಳಿಗೆ ಲೆಕ್ಕವೇ ಇಲ್ಲ. ಇವತ್ತಿಗೂ ಸಹಿತ ಇವರ ಸಂಗೀತ ಕಲಿಯಲು ಬೇರೆ ಬೇರೆ ಜಿಲ್ಲೆಗಳಿಂದ ಜನರು ಬರ್ತಾರೆ. ಆದ್ರೆ ವಯಸ್ಸಾದ ಕಾರಣ ಇವರಿಗೆ ಸರಿಯಾಗಿ ಕಲಿಸಲಿಕ್ಕೆ ಕಷ್ಟವಾಗುತ್ತೆ. ಆದರೂ ತಮ್ಮ ವಿದ್ಯೆಯನ್ನ ಮತ್ತೊಬ್ಬರಿಗೆ ಧಾರೆ ಎರೆಯಲೇಬೇಕೆಂದು ತಮ್ಮ ಬಳಿ ಬರುವ ಶಿಷ್ಯರಿಗೆ ನಿರಾಸೆ ಮಾಡದೆ ತಮಗೆಷ್ಟಾಗುತ್ತೋ ಅಷ್ಟು ಸಂಗೀತವನ್ನ ಹೇಳಿಕೊಡ್ತಿದ್ದಾರೆ. ಇವರು ಕೇವಲ ಸಂಗೀತ ಮಾತ್ರವಲ್ಲ, ತಬಲ, ಪೇನಪೆಟ್ಟಿಗೆ ಹಲವು ಸಂಗೀತ ಸಾಧನಗಳನ್ನ ಲೀಲಾಜಾಲವಾಗಿ ನುಡಿಸ್ತಾರೆ.
ಒಂದು 250 ನಾಟಕ ಕಲಿಸೇನಿ ನೋಡ್ರಿ ನಾನು. ಒಂದು ರಾಮಾಯಣದಾಗ ಒಂದು ರಾಮನ ಪಾರ್ಟ್ ಮಾಡಿದ್ದೇನೆ ರೀ, ಕುರುಕ್ಷೇತ್ರದಾಗ ಕೃಷ್ಣನ ಪಾರ್ಟ್, ಇವೆರಡೇ ಪಾರ್ಟ್ ಮಾಡಿದ್ದು ಸಹಿ ಅಷ್ಟೇ. ಒಂದು ದೊಡ್ಡಾಟ ಮುಂದೆ ಸಣ್ಣವಿದ್ದೆ ಅವಾಗ. ಪ್ರಶಸ್ತಿ ಭಾಳ ರೀ, ಭಾಳ ಬಂದಾವು. ಈಗೂ ಏನರ ಸನ್ಮಾನ ಮಾಡ್ತಾರಲ್ಲ, ನಾ ತೊಗೊಂಬರೋದಲ್ಲಿ ಯಾರಿಗಾರ ಕೊಟ್ಟು ಬರ್ತೇನೆ ಅಲ್ಲಿ.
ನಮ್ಮ ಗುರುಗಳು ಅವರು ಚಲೋ ಹೇಳ್ಕೊಡ್ತಾರೆ ರೀ. ಅವರು 5-6 ತಿಂಗಳಂತೂ ಇಷ್ಟರಲ್ಲೇ ಇಂಪ್ರೂವ್ಮೆಂಟ್ ಆಗಿದ್ದೀನಿ ನಾನು. ಕಷ್ಟಪಟ್ಟು ಸಂಗೀತ ಕಲಿತಾಯಿದ್ದೀನಿ. ಮುಂದೆ ಇದನ್ನು ಮುಂದುವರ್ಸ್ಬೇಕಂತ ಮಾಡಿದೆ.
ಬಸವಣ್ಣಪ್ಪ ಕಳ್ಳಿಯವರ ಕಾರ್ಯವನ್ನ ಮೆಚ್ಚಲೇಬೇಕು. ಇಳಿ ವಯಸ್ಸಿನಲ್ಲಿಯೂ ಕುಗ್ಗದ ಉತ್ಸಾಹದಿಂದ ತಾವು ಕಲಿತ ಸಂಗೀತವನ್ನ ಇತರರಿಗೆ ಧಾರೆ ಎರೆದು ಕೊಡ್ತಿದ್ದಾರೆ. ಇಂತಹ ಸಾಧಕರಿಗೆ ನಮ್ಮದೊಂದು ಸಲಾಂ. Vinayaka Badigera, Power TV, Haveri.
ಯಾವ ಶಾಲೆಗೂ ಹೋಗಲಿಲ್ಲ, ಯಾವ ಸಂಗೀತ ಶಾಲೆಗೂ ಕೂಡ ಹೋಗಲಿಲ್ಲ. ಆದರೆ ಅವರು ಕಲಿತದ್ದು ಮಾತ್ರ ಅದ್ಭುತವಾದ, ಅತ್ಯದ್ಭುತವಾದ ಸಂಗೀತ. ಸಂಗೀತ ಮಾಂತ್ರಿಕ. ಇವತ್ತು ನಾವಾಗಲೇ ಹೇಳಿದ ಹಾಗೆ ಯಾವ ಸಂಗೀತ ಮಾಂತ್ರಿಕರು, ದೊಡ್ಡ ದೊಡ್ಡ ದಿಗ್ಗಜರು ಕೂಡ ಇವರ ಒಂದು ಸಂಗೀತವನ್ನು ಕೇಳಿದ್ರೆ ಖಂಡಿತ ಮನಸೋಲ್ತಾ ಇದ್ರು. ಸರಿಯಾದ ವೇದಿಕೆ ಆ ದಿನಗಳಲ್ಲಿ ಅವರಿಗೆ ಸರಿಯಾದ ವೇದಿಕೆ ಸಿಕ್ಕಿದ್ರೆ ಇವತ್ತು ಖಂಡಿತವಾಗಲೂ ದಿಗ್ಗಜರ ಸಾಲಿನಲ್ಲಿ ನಿಲ್ತಾ ಇದ್ರು. ಅಂಥ ಸಂಗೀತ ಮಾಂತ್ರಿಕ, ಎಂಥ ಅದ್ಭುತ ಕಲೆಗಾರ. ಕೇವಲ ಖಾಲಿ ಸಂಗೀತ ಮಾತ್ರ ಅಲ್ಲ, ನಾಟಕಕಾರ ಕೂಡ. ರಾಮನ ಪಾತ್ರವನ್ನ, ಕೃಷ್ಣನ ಪಾತ್ರವನ್ನ ಇನ್ನೂ ಕೂಡ ಹೇಳ್ಕೊಡ್ಬೇಕು ಅನ್ನುವ ಒಂದು ಆ ತವಕ ಇದೆಯಲ್ಲ, ಅದಕ್ಕೆ ಬಹಳ ಖುಷಿಯಾಗತ್ತೆ.
ಅವ್ರ ಬಗ್ಗೆ ಮಾತಾಡೋದಕ್ಕೆ ನಮ್ಮ ಜೊತೆಗೆ ಅವರ ಆತ್ಮೀಯರಾದ ಬಸವರಾಜ್ ಮುಪ್ಪಿಲ್ ಅವರಿದ್ದಾರೆ, ಅವ್ರ ಜೊತೆ ಮಾತಾಡ್ತೀನಿ. ನಮಸ್ಕಾರ ಬಸವರಾಜ್ ಅವರೇ. ಹಲೋ ಹಲೋ ಬಸವರಾಜ್ ಅವರೇ ನಮಸ್ಕಾರ.
ಹಲೋ ಸರ್, ಹೇಳಿ ಸರ್. ಹಲೋ, ಹೇಳಿ ಸರ್. ಹಾಂ ಸರ್.
ನಾವು ಬಸವಣ್ಣಪ್ಪ ಕಳ್ಳಿ ಅವ್ರ ಬಗ್ಗೆ ಮಾತಾಡ್ತಾ ಇದ್ವಿ.
ಹಾಂ, ಹೇಳಿ ಸರ್.
ತುಂಬ ಚೆನ್ನಾಗಿ ಸಂಗೀತವನ್ನ ಕರಗತ ಮಾಡ್ಕೊಂಡಿದ್ರು, ಸ್ಕೂಲ್ಗೆ ಹೋಗದೆ ಸಂಗೀತವನ್ನೇ ಅಭ್ಯಾಸ ಮಾಡ್ಕೊಂಡು ಬಂದರು ಅಂತ.
ಹ್ಞೂ ಹ್ಞೂ
ಅವ್ರ ಬಗ್ಗೆ ಏನು ಹೇಳ್ತೀರಿ ನೀವು? ಅವ್ರ ಆತ್ಮೀಯರು ಅಂತ ಗೊತ್ತಾಯ್ತು, ಏನು ಹೇಳ್ತೀರಿ?
ಹ್ಞೂ ಸರ್, ಅವರು 1947ಕ್ಕಿಂತ ಮುಂಚೆ ಸಂಗೀತ ಕಲ್ತಿದ್ದಾರೆ ಸರ್ ಅವರು.
ಹ್ಮ್ ಹ್ಮ್
ಮೊದಲಿಂದ ಅವ್ರದ್ದು ಅವರ ತಂದೆಯವ್ರು ಏನಿದಾರಲ್ಲ ಸರ್, ತಮ್ಮ ಮಗನಿಗೆ ಸಂಗೀತ ಕಲಿಸ್ಬೇಕಂತೇಳಿ ಗುರುಗಳನ್ನ ಇಲ್ಲಿ ತಂದು ಇಟ್ಕೊಂಡಿದ್ರು ಸರ್ ಅವರು.
ಹ್ಮ್ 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 ಹ್ಮ್
ಗುರುಗಳನ್ನ ನಮ್ಮೂರಿಗೆ ಕರೆಸ್ಕೊಂಡ್ಬಂದು ಇಟ್ಕೊಂಡಿದ್ರಂತ ಅವ್ರು ಹೇಳ್ತಾರೆ, ನಮಗೆ ಗೊತ್ತಿಲ್ಲ ಸರ್ ಅದು.
ಹ್ಮ್ ಹ್ಮ್ ಹ್ಮ್
ಕಲಿಸ್ಕೊಂಡ್ಬಂದು ಇಟ್ಕೊಂಡು ಆನಂತರ ಸಿಕ್ಕಾಪಟ್ಟೆ ಜನ ಇವ್ರ ಮನೆಗೆ ನೋಡಕ್ ಬರ್ತಿತ್ತಂತ ಸರ್ ಇವ್ರು ಸಂಗೀತ ಕಲಿಯೋದನ್ನ.
ಹ್ಮ್ ಹ್ಮ್ ಹ್ಮ್
ಆನಂತರ ಇವ್ರ ಮನೆಯಲ್ಲಿ ಬಂದ ಜನಗಳಿಗೆ ಊಟ ಮತ್ತು ಚಾದ ಇದು ವ್ಯವಸ್ಥೆ ಸಹ ಮಾಡ್ತಿದ್ರಂತ ಸರ್ ಇವ್ರ ತಂದೆಯವರು.
ಹ್ಮ್ ಹ್ಮ್ ಹ್ಮ್.
ಇವ್ರಿಗೆ ಹಾರ್ಮೋನಿಯಂ ಕಲೀಲಿಕ್ಕೆ ಏನು ಇದು ಇದ್ದಿದ್ದಿಲ್ಲ ಸರ್, ದುಡ್ಡು ಇದ್ದಿದ್ದಿಲ್ಲ ಅವಾಗ ಹೂಡೋ ಎತ್ತಿನ ಮಾರಿ ಹಾರ್ಮೋನಿಯಂ ತಂದು ಕೊಟ್ಟಿದ್ರಂತ ಸರ್ ಅವ್ರ ತಂದೆಯವರು.
ಓಹ್, ಹಾಂ ಹಾಂ ಹಾಂ. ಸ್ಕೂಲ್ಗೆ ಹೋಗಿಲ್ಲ, ಸ್ಕೂಲ್ಗಳಿಗೆ ಹೋಗಿಲ್ಲ.
ಹಂಗ ಸ್ಕೂಲ್ಗೆ ಸ್ವಲ್ಪ ಹೋಗಿದ್ದಾರೆ ಸರ್ ಅವರು, ಸೆವೆಂತ್ವರೆಗೂ ಎಲ್ಲಿ ಅಷ್ಟೇ ಕಲ್ತಿದ್ದಾರೆ ಸರ್ ಅವರು.
ಹಾಂ, ಓಕೆ ಓಕೆ. ಅವಾಗ ಅದೇ ಜಾಸ್ತಿ ಅಲ್ವಾ?
ಅಲ್ಲಿ ಅಷ್ಟೇ ಕಲ್ತಿದ್ದಾರೆ ಸರ್.
ಹ್ಮ್ ಹ್ಮ್ ಹ್ಮ್.
ಮತ್ತು ಇಲ್ಲಿ ಕಮ್ಮಿ ಅಂದ್ರೆ ಒಂದು 250 ನಾಟಕಗಳನ್ನು ಕಲಿಸಿದ್ದಾರೆ ಸರ್ ನಮ್ಮೂರಲ್ಲಿ ಅವರು.
ಓ,
ರಾಮಾಯಣ, ಆನಂತರ ಚಿತ್ರಾಂಗದ, ಆನಂತರ ಇದು ಯಾವುದು ಬಸವಣ್ಣನವರು ಅಂತ ರಕ್ತರಾತ್ರಿ
ಹ್ಮ್ ಹ್ಮ್ ಹ್ಮ್. ಓ, ನಾಟಕಕಾರರು ಕೂಡ.
ನಾಟಕವನ್ನು ಕಲಿಸಿದಾರೆ ಸರ್ ಅವರು.
ಹ್ಮ್ ಹ್ಮ್ ಹ್ಮ್
ಇವನ್ನೆಲ್ಲ ಕಲಿಸಿದಾರೆ ಸರ್. ಮತ್ತೆ ನಾವು ಸಹ ಅವ್ರ ಕೈಯಲ್ಲಿ ಒಂದು ನಾಟಕ, ರಾಮಾಯಣ ನಾಟಕ ನಮ್ಗೆ ಸಹ ನಾವು ಸಹ ಕಲ್ತಿದ್ದೀವಿ ಸರ್ ಅವ್ರ ಕೈಯಲ್ಲಿ.
ಹ್ಮ್ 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 ಹ್ಮ್. ಓಕೆ.
ಇದು ಅವ್ರು
ಈಗಲೂ ಕೂಡ ಸಂಗೀತ ಕಚೇರಿ ಕೊಡ್ತಾರಾ ಊರಲ್ಲಿ?
ಈಗಲೂ ಕೊಡ್ತಾರೆ ಸರ್. ಕೆಲವೊಂದು ಮಕ್ಕಳಿಗೆ ಜಾಸ್ತಿ ಹೇಳೋದಿಲ್ಲ, ಈಗ ಅವ್ರಿಗೆ 92 ವರ್ಷ ಅಲ್ರಿ ಸರ್ ಈಗ ಅವ್ರಿಗೆ.
92 ವರ್ಷ, ಹೌದು. ಹ್ಮ್,
ಅದಕ್ಕೆ ಈಗ ನಮ್ಮ ಮಾತ್ರ ನಮ್ಮ ಮಗ ಮತ್ತು ಇನ್ನೊಬ್ರು ಬೇಗಾವಿ ಅಂತ ಪಕ್ಕದ ಹಳ್ಳಿ, ಅವರೊಬ್ರು ಇಬ್ರು ಮತ್ತೆ 3 ಜನಕ್ಕೆ ಮಾತ್ರ ಕೊಡ್ತಾ ಇದ್ರು ಸರ್ ಕೋಚಿಗೆ ಅವರು.
ಹೌದು. ಹ್ಮ್ ಹ್ಮ್. ಸರಿಯಾದ ಒಂದು ಅವಕಾಶ ಸಿಕ್ಕಿಲ್ಲ, ಒಂದು ವೇದಿಕೆ ಸಿಕ್ಕಿಲ್ಲ ಅವರಿಗೆ ಆವಾಗ ಅಲ್ವಾ? ಈಗಾದ್ರೂ ಏನಾದ್ರು ಗುರ್ತಿಸ್ತಾರಾ ಹಳ್ಳಿಗಳಲ್ಲಿ ಅಥವಾ ಅಕ್ಕಪಕ್ಕದ ಹಳ್ಳಿಗಳಲ್ಲೆಲ್ಲ ಇವ್ರನ್ನ ಗುರ್ತಿಸ್ತಾರಾ?
ಇಲ್ಲ, ಅವಾಗ ಸಾಕಷ್ಟು ಗುರುತಿಸ್ತಾರೆ. ಏನಾರ ಕಾರ್ಯಕ್ರಮ ಅವ್ರ ಊರಲ್ಲಿ ಇದ್ರೆ ಕರ್ಕೊಂಡು ಹೋಗ್ತಾರೆ ಸರ್ ಇವ್ರು ಬಂದು.
ಹಾ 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 ಹಾ.
ಇವ್ರ ಕೈಯಲ್ಲಿ ಏನು ಕಲ್ತಿದ್ದಾರೆ ಶಿಷ್ಯಂದ್ರು ಇದ್ದಾರಲ್ಲ ಸರ್ ಅವರು, ಅವ್ರ ಊರಲ್ಲಿ ಏನಾದ್ರೂ ನಾಟಕ ಇದ್ರೆ ಹೆಂಡಬಿಲಲ್ಲಿ ಮೊದಲು ಶ್ರೀ ಬಸವಣ್ಣಪ್ಪ ಕಳ್ಳಿ ಇವರ ಶಿಷ್ಯಂದಿರಾದ ಅಂತೇಳಿನ ಕಾಣಿಸ್ತಾರೆ.
ಹ್ಮ್ ಹ್ಮ್ ಹ್ಮ್.
ಆನಂತರ ಉದ್ಘಾಟನೆಗೆ ಇಂಥದ್ದು ಏನಾರ ಇದ್ರೆ ಅಲ್ಲಿ ಅವ್ರು ಹೋಗ್ತಾರೆ ಸರ್, ಕರ್ಕೊಂಡು ಹೋಗ್ತಾರೆ ಅವ್ರ ಶಿಷ್ಯಂದ್ರು sir.
ಓ, wow, super. Okay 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 okay. ಆಗಲಿ, ಅವ್ರಿಗೆ ಖಂಡಿತವಾಗ್ಲೂ ನಾವು ಹ್ಯಾಟ್ಸ್ ಆಫ್ ಹೇಳಲೇಬೇಕು, ಯಾಕಂದರೆ ಹೌದು ಹೌದು.
ಬಂದ್ರಿ ಸರ್, ಅವ್ರ ಕೈಯಲ್ಲಿ ಕೊಳ್ಳಿ ಸರ್.
ಇದಾರ? ಕೊಡಿ ಕೊಡಿ.
ಬಂದು ಸರ್,
ಹ್ಞೂ.
ಬೇಡ ಬರ್ರಿ.
ಬಂದು ಸರ್ ಅಂದ್ರೆ ಇವತ್ತು 6 ಗಂಟೆಗೆ ಹಾಕ್ತಾರೆ ಅಂತದಕ್ಕೆ ಅವ್ರ ಮನೇಲಿ ಟಿವಿ ಇಲ್ಲ ಸರ.
ಎಸ್, ಬಸವಣ್ಣಪ್ಪ ಅವರು
ಬಸವಣ್ಣಪ್ಪ ಅವ್ರ ಮನೆಯಲ್ಲಿ ಟಿವಿ ಇಲ್ಲ ಸರ್, ಮನೆಯಲ್ಲಿ.
ಸಂಗೀತ ಮಾಂತ್ರಿಕರು. ಇವರು ಯಾರಿಂದನೂ ಕೂಡ ಕಲ್ತ್ಕೊಂಡಿದ್ದಲ್ಲ. ಗುರುಗಳನ್ನು ಆವಾಗ ಇವರು ಮನೆಗೆ, ಇವರ ತಂದೆಯವರು ಮನೆಗೆ ಕರ್ಕೊಂಡು ಬಂದು ಇವ್ರಿಗೆ ಕಲಿಸಿದ್ದಂತೆ. ಸ್ಕೂಲ್ ಹೋಗಿಲ್ಲ ಇವರು, 7ನೇ ಕ್ಲಾಸ್ ತನಕ ಏನೋ ಓದಿದ್ರು.
ಹಲೋ,
ಹಲೋ ಬಸವಣ್ಣಪ್ಪ ಅವರೇ, ನಮಸ್ಕಾರ,
ಹ್ಞೂ ರೀ ಸಾಹೇಬ್ರ,
ಹೇಗಿದ್ದೀರಿ?
ಆರಾಮದನ್ರಿ. ಏನು 92 ವರ್ಷ ಈಗ.
ಹಾಂ, 92 ವರ್ಷ ನಿಮ್ಗೀಗ?
ಹ್ಞೂ ರೀ, ಅಲ್ಲಿ ನಿಮ್ಮ ಟಿವಿಗೆ ಬಂದಿದ್ದು ನಾನು.
ಈಗಲೂ ನೀವು ಹಾಡ್ತಿರಲ್ಲ?
ಆರಾಮದೀನಿ ಯಜಮಾನ್ರಿ.
ಹಾಡ್ತಿರಲ್ಲ ಈಗಲೂ ಹಾಡ್ತೀರಿ?
ಈಗ ಸಂಗೀತ ಹಾಡ್ತೇನೆ ರೀ,
ಹಾಂ ಹಾಂ, ಒಂದು ಹಾಡ್ಬೋದಾ?
ಹಾಡ್ತೇನೆ ರೀ. ಈಗ ಅಲ್ಲಿ ಟಿವ್ಯಾಗ ಹಾಡಿದ್ದೀನಿ ರೀ.
ಒಂದು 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 ನಿಮ್ಮ ಧ್ವನಿಯಲ್ಲಿ ಒಂದು ಕಂಠ ಕೇಳ್ಬೋದಾ?
ಹ್ಞೂ,
ಒಂದು ಹಾಡು ಹಾಡಿ ಅಲ್ಲ, ಒಂದು ಸಣ್ಣ ಹಾಡು ಹಾಡಿ.
ಹಾಡು ಹಾಡ್ಬೇಕ್ರಿ?
ಹಾಂ, ಹಾಡ್ತೀರಲ್ವ ನೀವು?
ಹಾಂ, ಹಂಗೆ ಬರೀ ಬಾಯ್ಲೆ ಬೇಕಾದ್ರೆ ಹಾಡು ಅಂದ್ರೆ ಹಾಡ್ತೇನೆ ರೀ.
ಹಾಂ, ಹಾಡಿ ಹಾಡಿ, ಒಂದು ಹಾಡಿ.
ಈ ಫೋನ್ಯಾಗ ಹಾಡ್ತೇನೆ ರೀ.
ಹಾಂ, ಆಯ್ತು ಆಯ್ತು ಆಯ್ತು, ಹಾಡಿ ಹಾಡಿ.
ಹಾಂ, ಹಾಡ್ತೇನೆ ತೋರಿ.
ಹ್ಞೂ ಹ್ಞೂ ಹ್ಞೂ
ಜಗಕ್ಕೆ ಕೈಲಾಸಪತಿ ದೇವ, ಜಗಕ್ಕೆ ಕೈಲಾಸಪತಿ ದೇವ, ಪ್ರಭುವ ನಾಗಭೂಷಣನೇ, ಪ್ರಭುವ ನಾಗಭೂಷಣನೇ, ಪ್ರಭುವ ನಾಗಭೂಷಣನೇ. ಪ್ರೇಮೋದ್ಧಾರಕ ಕಾಮಾರಿಯುನಿ, ಪ್ರೇಮೋದ್ಧಾರಕ ಕಾಮಾರಿಯುನಿ, ಪ್ರೇಮೋದ್ಧಾರಕ ಕಾಮಾರಿಯುನಿ, ಗಂಗಾಧರ ಮಹಾಲಿಂಗ ಪರಮೇಶ, ಗಂಗಾಧರ ಮಹಾಲಿಂಗ ಪರಮೇಶ. ಜಗಕ್ಕೆ ಕೈಲಾಸ ಪತಿದೇವ, ಪ್ರಭುವ ನಾಗಭೂಷಣನೇ, ಪ್ರಭುವ ನಾಗಭೂಷಣನೇ, ಪ್ರಭುವ ನಾಗಭೂಷಣನೇ.
ಹ್ಞೂ ಹ್ಞೂ.
ಪ್ರೇಮೋದ್ಧಾರಕ ಕಾಮಾರಿಯುನಿ, ಪ್ರೇಮೋದ್ಧಾರಕ ಕಾಮಾರಿಯುನಿ, ಪ್ರೇಮೋದ್ಧಾರಕ ಕಾಮಾರಿಯುನಿ, ಗಂಗಾಧರ ಮಹಾಲಿಂಗ ಪರಮೇಶ, ಗಂಗಾಧರ ಮಹಾಲಿಂಗ ಪರಮೇಶ. ಜಗಕ್ಕೆ ಕೈಲಾಸಪತಿ ದೇವ, ಜಗಕ್ಕೆ ಕೈಲಾಸಪತಿ ದೇವ.
ಬಸವಣ್ಣಪ್ಪರೇ, ತುಂಬ ಚೆನ್ನಾಗಿ ಹಾಡ್ತೀರಿ ನೀವು, ಎಕ್ಸಲೆಂಟ್. ನೀವು ಒಂದ್ಸಲ ನಮ್ಮ ಪವರ್ ಟಿವಿಗೆ ಬರಬೇಕು ಖಂಡಿತ. ನಿಮ್ಮ ಹಾಡನ್ನು ನಾನು ಇನ್ನೂ ಕೇಳಬೇಕು, ಯಾಕಂದ್ರೆ ನನಗೆ ಜಾಸ್ತಿ ಸಮಯಾವಕಾಶ ಇಲ್ಲ. ಹಾಗಾಗಿ ನಿಮ್ಮ ಜೊತೆಗೆ ನಾನು ಹಾಡನ್ನು ಖಂಡಿತ ಕೇಳಲೇಬೇಕು. ನೀವು ನಮ್ಮ ಆಫೀಸಿಗೆ ಬರಬೇಕು ಒಂದ್ಸಲ, ನೀವು ಪವರ್ ಟಿವಿಗೆ ಖಂಡಿತ ಕರ್ಸ್ಕೋತೀವಿ. Thank you Basavannappa ಅವರು, ಇಷ್ಟೊತ್ತು ನಮ್ಮ ಜೊತೆ ಮಾತನಾಡಿದ್ದಕ್ಕೆ thank you.